Hello friends, ಇವತ್ತಿನ ರೆಸಿಪಿ Vegetable Dal, ತರಕಾರಿ ದಾಲ್. ಅದು ಚಿಕ್ಕ ಮಕ್ಕಳಿಗೆ, 8 ತಿಂಗಳ ಮಕ್ಕಳಿಗೆ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇದರಲ್ಲಿ ನಾನು ಮೂಂಗ್ ದಾಲ್ ಅಂದರೆ ಹೆಸರುಬೇಳೆ, ಆಮೇಲೆ ಬೀನ್ಸು, ಕ್ಯಾರೆಟು ಮತ್ತು ಡ್ರಮ್ ಸ್ಟಿಕ್ ತೊಗೊಂಡಿದ್ದೀನಿ, ಟೊಮ್ಯಾಟೊ ಇದೆ. ನಾನು ಬೇಳೆಯನ್ನು 1 ಅವರ್ ಮುಂಚೆನೇ ನೀರಲ್ಲಿ ಇಟ್ಟಿದ್ದೆ. ಅದು ಅವ್ರಿಗೆ ಡೈಜೆಷನ್ಗೆ ಈಸಿ ಆಗುತ್ತೆ ನೆನೆಸಿಟ್ಬಿಟ್ರೆ. ಸ್ವಲ್ಪ ಜಾಸ್ತಿ ಟೈಮ್ ಇಟ್ಟರೆ ತುಂಬಾ ಒಳ್ಳೆಯದು. ಸೊ ಇವಾಗ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಒಂದು ಕುಕ್ಕರ್ ತಗೊಳ್ಳಿ, ಯಾವುದು ನಾವು ಬೇಬೀಸ್ಗೆ ಫುಡ್ಗೆ ಯೂಸ್ ಮಾಡ್ತೀವಿ ಅದನ್ನೇ ತಗೊಳ್ಳಿ. ಇವಾಗ 1 ಟೀ ಸ್ಪೂನು ತುಪ್ಪ ತಗೊಳ್ಳಿ. ಬೇಬೀಸ್ ಯಾವುದು ಫುಡ್ ಇದ್ರೆ ತುಪ್ಪದಲ್ಲಿನೇ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಸಾಸಿವೆ, ಜಾಸ್ತಿ ತಗೋಬಿಡಿ, ಯಾಕಂದ್ರೆ ಕ್ವಾಂಟಿಟಿ ತುಂಬ ಕಮ್ಮಿ ಇರುತ್ತೆ. ಸೊ ಸಾಸಿವೆ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲದ್ರೆ ಕಹಿ ಬಿಡುತ್ತೆ. ಸ್ವಲ್ಪ ಜೀರಿಗೆ, ಚಿಕ್ಕ ಮಕ್ಕಳಿಗೇನು ಟೇಸ್ಟಿ ತಿನ್ಬೇಕನ್ಸುತ್ತೆ, ಟೇಸ್ಟ್ ಚೆನ್ನಾಗಿರ್ಬೇಕನ್ಸುತ್ತೆ. ಈ ಥರ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅವರು ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಅರಿಶಿನದ ಪೌಡರು, ಸ್ವಲ್ಪ ಅಂದರೆ ಸ್ವಲ್ಪ, ಆಮೇಲೆ ಹಿಂಗು ಸ್ವಲ್ಪ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆರ್ಬೇವು ಒಂದು 2 ಎಲೆ ಹಾಕೊಂಡಿದ್ದೀನಿ. ಸೊ ಹಾಕೋಬಹುದು, ಏನು ಪ್ರಾಬ್ಲಮ್ ಇಲ್ಲ. ಫ್ಲೇವರ್ ಎಲ್ಲ ಎಷ್ಟು ಬರುತ್ತೆ ಅದನ್ನಷ್ಟು ತಗೋಬಹುದು. ಇವಾಗ ನಾನಿಲ್ಲಿ ನುಗ್ಗೆಕಾಯಿ ಹಾಕೊಂಡಿದ್ದೀನಿ. ನುಗ್ಗೆಕಾಯಿ ಯಾವ ಥರ ಯೂಸ್ ಆಗುತ್ತೆ ಅಂದರೆ, ಅದ್ರದ್ದು ನೀರು ದಾಲಲ್ಲಿ, ನಮ್ಮ ದಾಲಲ್ಲಿ ಬಿಟ್ಟರೆ ಸಾಕು. ಯಾಕಂದರೆ ಅದು ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾನೇ ಹೆಲ್ದಿ ಆಗಿರುತ್ತೆ. ಸೊ ಇದರಲ್ಲಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಹಾಕೊಳ್ಳಿ. ನಾನು ಡಾಕ್ಟರ್ ಕೇಳ್ಬಿಟ್ಟೆ ಹಾಕಿರೋದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ 2 ಟೀ ಸ್ಪೂನ್ ನಾನು ಬೇಳೆ ತಗೊಂಡಿದ್ದೆ, ಅದಕ್ಕೆ ಇವಾಗ 1 ಕಪ್ ನೀರು ಹಾಕೋತಾ ಇದ್ದೀನಿ. ಬೇಕಾದ್ರೆ ಆಮೇಲೆ ನೀವು ನೀರು ಮಿಕ್ಸ್ ಮಾಡ್ಕೋಬಹುದು. ಆಮೇಲೆ 1 ಕಾಳು ಪೆಪ್ಪರ್ ಹಾಕ್ತೀನಿ ಇದರಲ್ಲಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದೇ ಒಂದು ಕಾಳು, ಬಟ್ ಆಮೇಲೆ ನಾವು ತೆಗಿಬೇಕು, ಇದನ್ನ ಮಿಕ್ಸ್ ಮಾಡುವಾಗಿಲ್ಲ. ಸೊ ಇವಾಗ ಒಂದು ಕುದಿ ಬಂದ ತಕ್ಷಣ ಕುಕ್ಕರ್ ಲಿಡ್ಡನ್ನ ಕ್ಲೋಸ್ ಮಾಡಿ ಒಂದು 5 ವಿಸಿಲ್ ಕೊಡಿ, ಯಾಕಂದ್ರೆ ಚೆನ್ನಾಗಿ ಅದು ನುಣ್ಣಗೆ ಬೇಯಬೇಕು. ಆಮೇಲೆ ಅದರದ್ದು ಎಲ್ಲ ಏರ್ ಹೋದ್ಮೇಲೆ ಓಪನ್ ಮಾಡ್ಕೋಬಹುದು. ಸೊ ಇವಾಗ 5 ವಿಸಿಲ್ ಆಗಿದೆ, ಫುಲ್ಲು ಏರು ಹೋಗ್ಬಿಟ್ಟಿದೆ. ಇವಾಗ ನೋಡಿ, ಇದನ್ನ ನಾನು ಪೇಪರ್ ತೆಗೆದು ಬಿಡ್ತೀನಿ. ಆಮೇಲೆ ನುಗ್ಗೆಕಾಯಿನೂ ತೆಗೆದು ಬಿಡ್ತೀನಿ. ಬೇಕಾದ್ರೆ ಒಳಗಡೆಯಿಂದ ಪಲ್ಪ್ ಇರುತ್ತೆ, ಅದನ್ನ ನಾವು ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಇದು ನಾರಿರುತ್ತೆ, ಮಕ್ಕಳಿಗೆ ತಿನ್ನಕ್ ಆಗಲ್ಲ. ಸೊ ಕೇರ್ಫುಲ್ ಆಗಿರಿ. ಜಸ್ಟ್ ಬೇಕಾ ಅದನ್ನ ಕಿವುಚ್ಬಿಟ್ಟು ನೀವು ಒಳಗಡೆಯಿಂದ ಪಲ್ಪ್ ಯೂಸ್ ಮಾಡ್ಕೋಬಹುದು. ಮಿಕ್ಸಿಲಿ ಹಾಕೋರು ಯೂಸ್ ಮಾಡ್ಬೋದು, ಬಟ್ ಮೇಲ್ಗಡೆಯಿಂದ ನೀವು ಯೂಸ್ ಮಾಡೋಕ್ಕಾಗಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿದೆ, ಇದರಲ್ಲಿ ನಾವು ನೀರು ಮಿಕ್ಸ್ ಮಾಡ್ಕೋಬಹುದು. ಮಿಕ್ಸಿದಲ್ಲಿ ಯೂಸ್ ಮಾಡೋರು ಅನ್ನದ ಜೊತೆ ದಾಲೆಲ್ಲ ಯೂಸ್ ಮಾಡ್ಕೋಬಹುದು. ಯೂಸ್ ಮಾಡೋರು ಇದೆಲ್ಲ ಡೈರೆಕ್ಟಾಗಿ ಯೂಸ್ ಮಾಡ್ಕೋಬಹುದು. ಇಲ್ಲ ಇವಾಗ ನಾವು ಡೈರೆಕ್ಟಾಗಿ ಕೊಡ್ತೀವಿ, ಇದೆಲ್ಲ ಬಾಯಲ್ಲಿ ಬರುತ್ತಂದ್ರೆ ಏನೇನು ವೆಜಿಟೇಬಲ್ಸ್ ಇದೆ ಅದನ್ನ ತೆಗೆದು ಸೈಡಿಗೆ ಇಡ್ಬೋದು. ಯಾಕಂದ್ರೆ ಆಲ್ರೆಡಿ ಆ ದಾಲ್ ನೀರಲ್ಲಿ ಎಲ್ಲ ಬಂದಿರತ್ತೆ.
ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. So healthy vegetable dal ready ಇದೆ. ಮಗುಗೆ ಇದನ್ನ ಇಡ್ಲಿ ಜೊತೆ ಆಗಲಿ, ರೈಸ್ ಜೊತೆ ಆಗಲಿ, ಅಥವಾ ದೋಸೆ ಜೊತೆ ಆಗಲಿ, ಅಥವಾ ಏನಾದರೂ ಚಪಾತಿ ಸಾಫ್ಟಾಗಿ ಮಾಡ್ಕೊಡ್ತಾ ಇದ್ರೆ ಇದರಲ್ಲಿ ನೆನೆಸ್ಬಿಟ್ಟು ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಗಟ್ಟಿ ಏನಾದರೂ ನಿಮಗೆ ಹಾರ್ಡ್ ಅನ್ಸಿದ್ರೆ ಅದನ್ನ ತೆಗೆದ್ಬಿಟ್ಟು ಹೀಗೆ ಮಗುಗೆ ತಿನ್ನಿಸಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. Thanks for watching the video. Thanks a lot.